ತಾಯಿಗಿಂತ ದೊಡ್ಡ ಯೋಧ ಯಾರು ಇಲ್ಲ.
ಸ್ನೇಹಿತರೆ, Inspire story kannada ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಬೆಳ್ಳಂಬೆಳಗ್ಗೆ ಹೊಸ ಕಾಯ್ದೆ ತಂದ UGCಯ ಬಗ್ಗೆ ವಿವರವಾಗಿ ತಿಳಿಯೋಣ. ಮೊದಲಿಗೆ UGC ಏನು, ಅದರ ಕೆಲಸ ಏನು ಎಂದು ತಿಳಿಯೋಣ. ಸ್ನೇಹಿತರೆ, UGC, University Grants Commission. ಸ್ನೇಹಿತರೆ, ಇದರ ಕೆಲಸ ಏನೆಂದರೆ, ದಲಿತರು ಮತ್ತು ಮಹಿಳೆಯರು ಹಾಗೂ ಹಿಂದುಳಿದ ವರ್ಗಗಳಿಗೆ ತಾರತಮ್ಯ ನಡೆದರೆ, ಕಾಲೇಜು ಮತ್ತು ವಿಶ್ವವಿದ್ಯಾಲಯಗಳಲ್ಲಿ ಯಾವುದೇ ವಿದ್ಯಾರ್ಥಿಗೆ ನೀನು ಕೀಳು ಜಾತಿ, ನೀನು ಕೆಳಗಿನವನೆಂದು ತಾರತಮ್ಯ ಮಾಡಿದರೆ ಸ್ನೇಹಿತರೆ, UGC ತಕ್ಷಣ ಆ್ಯಕ್ಷನ್ ತೆಗೆದುಕೊಳ್ಳುತ್ತದೆ. ಸ್ನೇಹಿತರೆ, ಇದರ ಅನೇಕ ಕಾಲೇಜುಗಳಲ್ಲಿ ಹಿಂದುಳಿದ ವರ್ಗಗಳ ಮೇಲೆ ತಾರತಮ್ಯ ನಡೆದಾಗ ಯಾವುದೇ ಕಾಲೇಜುಗಳಲ್ಲಿ ಸ್ಟ್ರಿಕ್ಟಾಗಿ ಪನಿಷ್ಮೆಂಟ್ ಕೊಡದ ಕಾರಣ 2025 ನವೆಂಬರಲ್ಲಿ UGC act ಎಂದು ಹೊಸ ಆ್ಯಕ್ಟ್ ತರುತ್ತಾರೆ. ಸ್ನೇಹಿತರೆ, UGC act 2020 ಎಂದು ಸಾಮಾನ್ಯವಾಗಿ ಕರೆದಾದರೂ ಇದು ಹೊಸ ಸಂಸತ್ ಕಾಯ್ದೆ ಅಲ್ಲ. ಇದು ವಿಶ್ವವಿದ್ಯಾಲಯ ಅನುದಾನ ಆಯೋಗ UGC ಹೊರಡಿಸಿರುವ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಸಮಾನತೆ ಪ್ರೋತ್ಸಾಹ ನಿಯಮಗಳು. ಸ್ನೇಹಿತರೆ, 2026ರಲ್ಲಿ UGC ಹೊಸ ನಿಯಮ ತಂದದ್ದು ಏನು, ಅದರಲ್ಲಿ ಏನೇನಿದೆ, ಯಾರಿಗೆ ಏನೇನಾಗಿದೆ ಮತ್ತು ಸ್ನೇಹಿತರೆ, UGC act ಬಗ್ಗೆ ಅನೇಕ ವಿರುದ್ಧ ಮತ್ತು ಪ್ರತಿಭಟನೆಗಳು ಮತ್ತು ರಾಜಕಾರಣದಲ್ಲಿ ರಾಜೀನಾಮೆಗಳು ಮುನ್ನಡೆಯುತ್ತಿವೆ. ಸ್ನೇಹಿತರೆ, ಇದರಲ್ಲಿ ನಿಯಮಗಳು ಯಾವುವು ಮತ್ತು ಅವುಗಳ ಕೆಲಸ ಏನು? ಸ್ನೇಹಿತರೆ, UGC, Promotion of Equality in Higher Educational Institutions Regulations 2026. ಸ್ನೇಹಿತರೆ, ಇದರ ಉದ್ದೇಶವೇನು? ಸ್ನೇಹಿತರೆ, ಭಾರತದ ವಿಶ್ವವಿದ್ಯಾಲಯಗಳು ಮತ್ತು ಕಾಲೇಜುಗಳಲ್ಲಿ ಜಾತಿ ಆಧಾರಿತ ಭೇದ ಭಾವ, ಲಿಂಗ, ಧರ್ಮ, ಅಂಗವೈಕಲ್ಯ ಆಧಾರಿತ ಅಸಮಾನತೆ ಮತ್ತು ಸ್ನೇಹಿತರೆ, ಹಿಂದುಳಿದ ವರ್ಗಗಳಿಗೆ ಮತ್ತು ದಲಿತರಿಗೆ, ಮಹಿಳೆಯರಿಗೆ ತಾರತಮ್ಯ ಇವೆಲ್ಲವನ್ನು ತಡೆಯುವುದು ಹಾಗೂ ಸಮಾನ ಗೌರವಯುತ ಶಿಕ್ಷಣ ವಾತಾವರಣ ನಿರ್ಮಿಸುವುದೇ ಇದರ ಉದ್ದೇಶ. ಸ್ನೇಹಿತರ, UGC 2026 act ಇದರ ಮುಖ್ಯಾಂಶಗಳೇನೆಂದರೆ, ಸಮಾನ ಅವಕಾಶ ಕೇಂದ್ರ, ಈಕ್ವಲ್ ಆಪರ್ಚುನಿಟಿ ಸೆಂಟರ್, EOC. ಸ್ನೇಹಿತರೆ, ಪ್ರತಿ ವಿಶ್ವವಿದ್ಯಾಲಯ, ಕಾಲೇಜು ಭೇದ ಭಾವ ದೂರುಗಳನ್ನು ಸ್ವೀಕರಿಸಲು EOC ಸ್ಥಾಪಿಸಬೇಕು. ಇದರಲ್ಲಿ ವಿದ್ಯಾರ್ಥಿಗಳು, ಉಪನ್ಯಾಸಕರು, ಸಿಬ್ಬಂದಿ ದೂರು ನೀಡಬಹುದು. ಸ್ನೇಹಿತರೆ, ಯಾವುದೇ ಉಪನ್ಯಾಸಕರಿಗೆ ನೀನು ಕೀಳು ಜಾತಿ ಮತ್ತು ದಲಿತ ವರ್ಗದ ಎಂದು ತಾರತಮ್ಯ ಮಾಡಿದರೆ ಇದಕ್ಕೆ ತಕ್ಷಣ ದೂರನ್ನು ನೀಡಬಹುದು. ಸ್ನೇಹಿತರೆ, ವಿದ್ಯಾರ್ಥಿಗಳಲ್ಲಿ ಅನೇಕ ತಾರತಮ್ಯಗಳಾದರೆ ಅವುಗಳನ್ನು ತಡೆಯುವುದರಲ್ಲಿ ಈಕ್ವಾಲಿಟಿ ಆಪರ್ಚುನಿಟಿ ಸೆಂಟರ್, EOC ಸಹಾಯ ಪಡೆಯಬಹುದು. ಸ್ನೇಹಿತರೆ, 2026 UGC act ಮತ್ತೊಂದು ಮುಖ್ಯ ನಿಯಮ OBCಗಳಿಗೂ ರಕ್ಷಣೆ. ಸ್ನೇಹಿತರೆ, 2026 ನಿಯಮಗಳಲ್ಲಿ OBC ವರ್ಗವನ್ನು ಜಾತಿ ಆಧಾರಿತ ಭೇದ ಭಾವದ ಒಳಗಾಗುವ ವರ್ಗವಾಗಿ ಸ್ಪಷ್ಟವಾಗಿ ಸೇರಿಸಲಾಗಿದೆ. ಸ್ನೇಹಿತರೆ, 2026 UGC ಆ್ಯಕ್ಟ್ನ ಬಗ್ಗೆ ಮಾಡಿರುವ ಹೊಸ ಕಾಯ್ದೆ ಇದು ಭಾರತದಲ್ಲಿ ಅನೇಕ ಪ್ರತಿಭಟನೆಗಳಿಗೆ ಮತ್ತು ಆಕ್ರೋಶ, ರಾಜೀನಾಮೆಗಳಿಗೆ ಕಾರಣವಾಗಿದೆ ಅಥವಾ ಹಿಂದುಳಿದ ವರ್ಗಗಳು ಮತ್ತು ದಲಿತರ ಮಹಿಳೆಯರಿಗೆ ಅನುಕೂಲವಾಗಿದೆ ಎಂದು ಮುಂದೆ ನೋಡೋಣ. ಸ್ನೇಹಿತರೆ, ಯಾವುದೇ ಕಾಯ್ದೆ ಇರಲಿ, ಯಾವುದೇ ಮಾಡುವುದಕ್ಕೆ ಒಂದು ಕಾರಣ ಇದ್ದೇ ಇರುತ್ತದೆ. ಸ್ನೇಹಿತರೆ, ಇಂದಿನ ಭಾರತದಲ್ಲಿ ಅನೇಕ ವಿದ್ಯಾರ್ಥಿಗಳ ತಾರತಮ್ಯ ಆಗಿ ಒಂದು ಅಥವಾ ಎರಡು ಕೊಲೆಗಳು ಸಂಭವಿಸಿದವು. ಆವಾಗ ಸರ್ಕಾರ ಯಾವುದೇ ಸ್ಟ್ರಾಂಗ್ ಪನಿಷ್ಮೆಂಟ್ ತಗೊಳ್ಳಿಲ್ಲ. ಆದ ಕಾರಣ ಸ್ನೇಹಿತರೆ, ಕೇಂದ್ರ ಸರ್ಕಾರ UGC act 2025ರಲ್ಲಿ ಸ್ಥಾಪಿಸಿತ್ತು ಮತ್ತು UGC act ಯಾವುದೇ ತಾರತಮ್ಯ ನಡೆದರೆ ತಕ್ಷಣ ಆ್ಯಕ್ಷನ್ ತಗೊಳ್ಳೋದಕ್ಕೆ ಅದೇ ಕಾಯ್ದೆ. UGC ಕಾಯ್ದೆ ಎಂದರೇನು? UGC act 2026 ಎಂಬುದು ಭಾರತದಲ್ಲಿ ಉನ್ನತ ಶಿಕ್ಷಣ ವ್ಯವಸ್ಥೆಯನ್ನು ಸುಧಾರಿಸಲು ಕೇಂದ್ರ ಸರ್ಕಾರ ತರಲು ಉದ್ದೇಶಿಸಿರುವ ಹೊಸ ತಿದ್ದುಪಡಿ ಕಾಯ್ದೆ. ಇದು ವಿಶ್ವವಿದ್ಯಾಲಯಗಳು, ಕಾಲೇಜುಗಳು, ಡಿಗ್ರಿ ಅಧ್ಯಾಪಕರ ಹಾಗೂ ವಿದ್ಯಾರ್ಥಿಗಳ ಹಿತವನ್ನು ಗಮನದಲ್ಲಿಟ್ಟುಕೊಂಡಿದೆ. ಸ್ನೇಹಿತರೆ, UGC act 2026 ಉದ್ದೇಶಗಳು: ಉನ್ನತ ಶಿಕ್ಷಣದಲ್ಲಿ ಗುಣಮಟ್ಟ ಹೆಚ್ಚಿಸುವುದು. ಸ್ನೇಹಿತರೆ, ವಿದ್ಯಾರ್ಥಿ ಕೇಂದ್ರಿತ ಶಿಕ್ಷಣ ವ್ಯವಸ್ಥೆ, ಉದ್ಯೋಗಕ್ಕೆ ಹೊಂದುವ ಕೌಶಲ್ಯ ಆಧಾರಿತ ಶಿಕ್ಷಣ, ಡಿಜಿಟಲ್ ಮತ್ತು ಆನ್ಲೈನ್ ಶಿಕ್ಷಣಕ್ಕೆ ಉತ್ತೇಜನ, ಖಾಸಗಿ ಹಾಗೂ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳ ಮೇಲೆ ಒಂದೇ ನಿಯಂತ್ರಣ. ಸ್ನೇಹಿತರೆ, UGC act ಪ್ರಮುಖ ಅಂಶಗಳೇನೆಂದರೆ, ಒಂದೇ ನಿಯಂತ್ರಣ ಸಂಸ್ಥೆ, UGC, AICTE ಮುಂತಾದ ಅನೇಕಗಳು ಸಂಸ್ಥೆಗಳ ಬದಲು ಒಂದು ಏಕೈಕ ನಿಯಂತ್ರಣ ವ್ಯವಸ್ಥೆ.
ಸ್ನೇಹಿತರೆ, ಹೊಸ ಕಾಯ್ದೆ 2026ರಲ್ಲೂ ತಂದ ಹೊಸ ಕಾಯ್ದೆಯನ್ನು ಹಿಂದುಳಿದ ವರ್ಗಗಳ ಹಿತವನ್ನು ಮನದಲ್ಲಿಟ್ಟುಕೊಂಡು ಮಾಡಿದೆ. ಸ್ನೇಹಿತರೆ, ಮುಂದೆ ನೋಡೋಣ, ಇದು ಯಾವುದೇ ತಾರತಮ್ಯಕ್ಕೆ ಕಾರಣವಾಗುತ್ತದೆ, ತಾರತಮ್ಯ ಹೋಗಲಾಡಿಸುತ್ತದೆಯೋ ಅಥವಾ ತಾರತಮ್ಯಕ್ಕೆ ಈಡಾಗುತ್ತದೆ ಎಂದು ನೋಡೋಣ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್.